N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಬೆಂಕಿ ಹತ್ಕೊಂಡೈತಲ್ಲ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ನಮ್ಮ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ. ಕಿಡಿಗೇಡಿಗಳು ಹಚ್ತಾರೋ ಇಲ್ಲ ಉದ್ದೇಶಪೂರ್ವಕವಾಗಿ ಹಚ್ತಾರೋ, ಆ ಬೆಂಕಿ ಹಾಕ್ಬಿಟ್ಟು ಮಜಾ ತಗೋತಾರೋ ಗೊತ್ತಿಲ್ಲ. ಅರಣ್ಯ ಅಧಿಕಾರಿಗಳು ಏನ್ ಲದ್ದಿ ತಿಂತಾ ಇದ್ದೀರಾ, ಏನ್ ಗೆಡ್ಡೆ ಕೆಲ್ಸ ಕೀಳ್ತಾ ಇದ್ದೀರಾ, ಏನ್ ಅವೈಜ್ಞಾನಿಕವಾಗಿ ಅಧಿಕಾರಕ್ಕೆ ಬಂದಿದ್ರೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಬೇಸಿಗೆ ಈಗ ಈಗ ಶುರುವಾಗಿದೆ, ಬೇಸಿಗೆ ಬಿಸಿಲು ಶುರುವಾಗಿದೆ. ಈ ಬೇಸಿಗೆ ಸಂದರ್ಭದಲ್ಲಿ ರಸ್ತೆ ಬದಿಲಿ ಹೋಗೋ ಅಂತವ್ರು ಇಲ್ಲ ಯಾರಾದ್ರೂ ನೀರ್ನ ಕುಡಿದ್ಬಿಟ್ಟು ಅರ್ಧ ಬಾಟ್ಲು ನೀರ್ ಇಟ್ಬಿಟ್ರೆ ಆ ನೀರ್ಗೂ ಸಹ ಆ ಸೂರ್ಯನ ಕಿರಣದಿಂದ ಬೆಂಕಿ ಆಗೋ ಹತ್ತುವಂತ ಸಂಭವ ಇದೆ. ಆ ಸೂರ್ಯನ ಕಿರಣಕ್ಕೆ ನೀರಿನ ಮೇಲೆ ಬಿದ್ದು ಆ ನೀರಿನ ಶಾಖ ಕೆಳಗೆ ಬಿದ್ದಂತ ಸಂದರ್ಭದಲ್ಲಿ ಆಗ್ಲೂ ಸಹ ಬೆಂಕಿ ಹತ್ಕೊಳ್ಳೋ ಸಂಭವ ಇದೆ. ಆದ್ರೆ ಅರಣ್ಯ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕೂತ್ಕೊಳ್ಳಕ್ ಬಂದಿರತಕ್ಕಂತ ಲಂಚ ಅಧಿಕಾರಿಗಳು, ಲಂಚ ಕೊಟ್ಟು ಬಂದಂತ ಅವಿವೇಕಿಗಳು ಇವತ್ತು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟದ ಸುಮಾರು ನೂರಾರು ಎಕರೆ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆಗಿದೆ. ನೂರಾರು ಎಕರೆ ಸುಟ್ಟು ಭಸ್ಮ ಆಗಿದೆ. ಆದ್ರೆ ಅಧಿಕಾರಿಗಳು ಇವತ್ತು ಕಲಿಯುಗ, ಇದು ಡಿಜಿಟಲ್ ಯುಗ. ಏನ್ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಏನ್ ಭಾರಿ ಅಂಬರ ಅಬ್ಬರದ ಪ್ರಚಾರ ಮಾಡ್ತೀರಿ, ಅಬ್ಬರದ ಜಾಹೀರಾತುಗಳು ಹಾಕತ್ತೀರಿ, ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ಚಾಮುಂಡಿ ಬೆಟ್ಟದ ಪಾತದಿಂದ ಮೇಲ್ಗಡೆ ತನಕ ಅಕ್ಕಪಕ್ಕ ರೋಡ್ ಸುತ್ತ ಏನ್ ತರಗ್ ಬಿದ್ದಿದೆಯಲ್ಲ, ಆಗ ಅವರು ಆಗ್ದಿದ್ದವ್ರು ಬೆಂಕಿ ಹಾಕ್ಬಿಟ್ಟು ಮಜಾ ತಗೊಳ್ಳೋರು ಜ ಬೇಕಾದಷ್ಟು ಜನ ಇದಾರೆ. ಮನೆ ಆಳ್ರು ಮನೆ ಆಳ್ರು ಅವಿವೇಕಿಗಳು ಬೇಕಾದಷ್ಟು ಜನ ಅವ್ರೆ. ಆದ್ರೆ ಕಾಡ ಸಂರಕ್ಷಣೆ ಮಾಡ್ಬೇಕಾದಂತವ್ರು, ಅರಣ್ಯ ಸಂರಕ್ಷಣೆ ಮಾಡ್ಬೇಕಾದಂತ ಅಧಿಕಾರಿಗಳು ಏ ಲದ್ದಿ ತಿಂತಾ ಇದಾರಪ್ಪ, ಏನ್ ಗೆಡ್ಡೆ ಕೆನ್ಸ್ ಕೀಳ್ತಾ ಇದೀರ್ಯಾ? ನಿಮಗೆ ನಾಚಿಕೆ ಆಗಲ್ಲ? ನಿಮ್ಗೆ ನಾಚಿಕೆ ಆಗಲ್ವೇಳೆ ನಿಮ್ಗೆ? ಈ ಕೂಡ್ಲೆ ಚಾಮುಂಡಿ ಬೆಟ್ಟದ ಪಾತಿಂದ ಕೆಳಗಡೆ ಆರ್ಚಿಂದ ಹಿಡಿದು ಮೇಲೆ ತನಕ ಅಕ್ಕಪಕ್ಕ ಏನ್ ತರಗಿದೆ, ಈ ತರಗೆಲ್ಲ ಸ್ವಚ್ಛತೆಗೊಳಿಸಿ, ತರಗಲೆಲ್ಲ ಸ್ವಚ್ಛತೆಗೊಳಿಸಿ, ಏನಿಲ್ಲ ಈ ಗಿಡ ಗಂಟೆಗಳಿಗೆಲ್ಲ ಸವರ್ಸಿ ಹಸಿರುಮಯ ಮಾಡಿ, ಇದಕ್ಕೆಲ್ಲ ಹಸಿರುಮಯ ಮಾಡಿ ನೀರ್ ಹಾಕ್ಸಿ ಒಂಥರ ಪಾರ್ಕ್ ತರ ಮಾಡಿದ್ರೆ ಹಸಿರು ಆ ಇಲ್ಲಿಂದ ಅಲ್ಗಂಟ ಹಸಿರು ಗರ್ಕೆದು ಹಸಿರು ತಂದು ಹಾಕಿದ್ರೆ ಬೆಂಕಿ ಗಿಂಕಿ ಬಿದ್ದಂತ ಸಂದರ್ಭದಲ್ಲಿ ಅದನ್ನ ನಾವು ಸುರಕ್ಷಿತವಾಗಿ ಕಾಪಾಡ್ಕೋಬಹುದು. ಆದ್ರೆ ಸಂಬಳ ತಗೊಂಡು ಬರೀ ಎ ಸಿ ರೂಮಲ್ಲಿ ಕೂತ್ಕೊಂಡು ಲಂಚ್ಗಳು ತಾನೇ ಕೇಳಿದಿರ್ತಕ್ಕಂಥ ಅವಿವೇಕಿ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ನೂರಾರು ಎಕರೆ ಸುಟ್ಟೋಗಿದೆ ಬೆಂಕಿ ಬಿದ್ದು. ಸಾವಿರಾರು ಪ್ರಾಣಿಗಳು, ಪ್ರಾಣ ಪಕ್ಷಿ ಪ್ರಾಣಿಗಳು ಎಲ್ಲ ಸತ್ತೋಗಿದೆ. ಆ ಶಾಪ ನಿಮಗೆ ತಟ್ತವೆ ಅವಿವೇಕಿ ಅಧಿಕಾರಿಗಳೇ, ಏ ನರಬಾಕ ಅಧಿಕಾರಿಗಳೇ. ಅದೆಲ್ಲೆಲ್ಗೋ ತಗೊಂಡೋಗಿ ಫಿಲಮಲ್ಲಿ ತೋರಿಸಿದ್ರಲ್ಲಪ್ಪ ನಿಮ್ಮ ಮನೆ ಹಾಳಾಗೋರೆ, ಫಿಲಮ್ಗಳಲ್ಲಿ ತೋರಿಸಿದ್ರಲ್ಲ ಮೇಲಿಂದ ಹೆಲಿಕಾಪ್ಟರ್ ನೀರ್ ಹಾಕೋದು ಫಿಲಮಲ್ಲಿ ಕೃತಕವಾಗಿ ಉಪಯೋಗಿಸ್ತೀರಿ. ರಿಯಲ್ ಆಗಿ ರಿಯಲ್ ಆಗಿ ಮಾಡಕ್ಕಾಗಲ್ವಾ? ರಿಯಲ್ ಆಗಿ ಮಾಡಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ವಾ? ಏ ಅವಿವೇಕ ಅಧಿಕಾರಿಗಳೇ, ಏ ಹಣಬಾಕ ಅಧಿಕಾರಿಗಳೇ, ಏ ಅರಣ್ಯ ಸಚಿವರೇ, ಏ ವಾನ್ಗೇಟ್ ಸಚಿವರುಗಳೇ, ಇವತ್ತಿಂದಾದ್ರೂ ಬ್ಯಾಸ್ಗೆ ಬಿಸಿಲು, ಉರಿಯ ಬಿಸಿಲು ಜಾಸ್ತಿಗೆ, ಸೂರ್ಯನ ತಾಪಕ್ಕೆ ಈ ರೀತಿ ಬೆಂಕಿಗಳ ಅವಘಡ ಸೃಷ್ಟಿಯಾಗುತ್ತೆ. ಇನ್ನು ಮುಂದೆ ಆದ್ರೂ ಅರಣ್ಯನ ಸಂರಕ್ಷಣೆ ಮಾಡೋದಕ್ಕೆ ಅಧಿಕಾರಿಗಳು ಸಾಗಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ಬೇಕೇ ಬೇಕು, ಜೋರಾಗಿ ಬೇಕೇ ಬೇಕು, ಬೇಕೇ ಬೇಕು. ಅವಿವೇಕಿ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ, ಲಂಚಬಾಕ ಅಧಿಕಾರಿಗಳಿಗೆ, ಅವೈಜ್ಞಾನಿಕವಾದಂತ ಅಧಿಕಾರಿಗಳಿಗೆ, ಅರಣ್ಯ ಸಚಿವರಿಗೆ, ಹರಿಯಾಣ ಸಚಿವರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಅವಿವೇಕಿ ರಾಜಕಾರಣಿಗಳಿಗೆ, ದೇಶದ್ರೋಹಿ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಕಾಡನ್ನು ಸಂರಕ್ಷಣೆ ಮಾಡಬೇಕು. ಮುಂದೆ ಇಂಥ ಅನಾಹುತಗಳು ಸಂಭವಿಸಿದಂಗೆ ಮುಂಜಾಗ್ರತೆ ವಹಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ಜೈ ಕನ್ನಡಾಂಬಿಕೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು.